ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಜಗದ್ರಹಸ್ಯ ಇದೆ. ಒಬ್ಬರು ಒಂದು ಕಡೆ ಮಹಾತ್ಯಾಗ ಮಾಡ್ತಾ ಇದ್ದಾರೆ ಅಂದರೆ ಇನ್ನೊಂದು ಕಡೆ ಬೇರೆ ಯಾರೋ ಉದ್ಧಾರ ಆಗ್ತಾ ಇದ್ದಾರೆ ಅಂತ ಅರ್ಥ. ವಾ, ಏನು ತ್ಯಾಗಾಯ ಅವನಿಗೆ ಅಂದರೆ ಯಾವನೋ ಉದ್ಧಾರ ಆಗ್ತಿದ್ದಾನೆ ಅಂತ ಅರ್ಥ. ಈ ತ್ಯಾಗ ಇಲ್ಲದೆ ಹೋದರೆ ಆ ಉದ್ಧಾರ ಕಾರ್ಯ ನಡೆಯುವುದೇ ಇಲ್ಲ. ಇಬ್ಬರು ಋಷಿಗಳು ಪರಸ್ಪರ ಶಾಪ ಕೊಟ್ಕೊಂಡ್ಬಿಟ್ಟಿದ್ರು ಅಂದರೆ ಅವರಿಬ್ಬರು ತಮ್ಮ ತಪಶಕ್ತಿಗಳನ್ನು ತ್ಯಾಗ ಮಾಡ್ತಿದ್ದಾರೆ ಅಂತ ಅರ್ಥ. ಇದರ ಫಲವಾಗಿ ಯಾರೋ ಮತ್ತೊಬ್ಬರು ಉದ್ಧಾರ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಈ ಉದ್ಧಾರಕ್ಕಾಗಿ ಆ ಪರಮಾತ್ಮನು ಶಾಪಗಳ ಈ ನಾಟಕವನ್ನು ಏರ್ಪಾಡು ಕೂಡ ಮಾಡಿದ್ದಾನೆ. ಅವರಿಗೆ ಈ ರೀತಿ ಕೋಪ ಇಲ್ಲದೆ ಹೋದರೆ ಈ ಸೃಷ್ಟಿಚಕ್ರ ನಡೆಯದೇ ಇಲ್ವಂತೆ. ಈ ರೀತಿ ಚಿಕ್ಕ ಚಿಕ್ಕ ನಾಟಕಗಳು ನಡೀತಾ ಇರಬೇಕಂತೆ. ಪಾರ್ವತಿ ಮಾತೆ ಆ ಸ್ವಾಮಿಯನ್ನು ಕೇಳಿದ ಹಾಗೆ ಆಗ ನಮಗೆ ಒಂದು ಅನುಮಾನವನ್ನು ಬರ್ತಾ ಇದ್ದಂಗೆ ಮಹರ್ಷಿಗಳ ಪ್ರೀತಿಯೊಂದು, ಆ ಪ್ರತಿ ಪ್ರತಿ ರೂಪವೂ ಅವರ ಒಂದು ಪ್ರೀತಿ, ಅವರ ಒಂದು ತಪಸ್ಸು, ಪ್ರತಿ ಚರ್ಯ ಕೂಡ, ಕೋಪ ಶಾಪಗಳು ಆ ಎಲ್ಲವೂ ಲೋಕ ಕಲ್ಯಾಣಕ್ಕಾಗಿ ನಡೀತಾ ಇವೆ ಅನ್ನೋದನ್ನು ನಾವು ಚೆನ್ನಾಗಿ ನಾವು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಮಹರ್ಷಿಗಳ ವಿವಾಹಗಳು, ಸಂತಾನಗಳು ನಮಗೆ ವಿಚಿತ್ರವಾಗಿ ಕಾಣ್ತಾ ಇರ್ತವೆ. ಆದರೆ ಅವೆಲ್ಲ ಲೋಕ ಕಲ್ಯಾಣಾರ್ಥ ಅವರುಗಳೆಲ್ಲ ಮಾಡಿಕೊಂಡಿರ್ತಕ್ಕಂಥ ಸಂಕಲ್ಪ ಅನ್ನೋದನ್ನು ನಾವು ಮರೀಬಾರ್ದು. ಇಲ್ಲಿ ಪಾರ್ವತಿ ದೇವಿ ಯಾಕಪ್ಪ ತನಗೇನೂ ಗೊತ್ತಿಲ್ಲದೆ ಅವಳಾಗೆ ಸ್ವಾಮಿಯನ್ನು ಕೇಳ್ತಾ ಇದ್ದಾಳೆ, ನಮಗೆಲ್ಲ ಆ ಥರ ಅನ್ನಿಸ್ಬೋದು ನಮಗೆ. ಯಾಕಂದರೆ ಅವಳು ಪ್ರಶ್ನೆ ಕೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಸುತ್ತ ಅವಳ ಸುತ್ತೂ ಇರ್ತಕ್ಕಂಥ ಮಹಾ ತಪಸ್ವಿಗಳೇ ಅವರೆಲ್ಲರೂ ಕೂತಿದ್ದರಂತೆ. ಅವ್ರಿಗಿನ್ನೂ ಗುರುತತ್ವದ ಸಾಕ್ಷಾತ್ಕಾರ ಆಗಿರಲಿಲ್ಲ. ಅದಕ್ಕೆ ದೊಡ್ಡ ದೊಡ್ಡವರೆಲ್ಲ ಕೂತಿದ್ರು, ಆ ಯಾರಿಗೂ ಗುರುತತ್ವ ಗೊತ್ತಿರಲಿಲ್ಲ. ಅದಕ್ಕಾಗಿ ಆ ಗುರುತತ್ವವನ್ನು ಹೇಳುವಂಥವನೊಬ್ಬನೇ ಒಬ್ಬ ಶಿವ ಒಬ್ಬನೇ. ಅದಕ್ಕಾಗಿ ಪಾರ್ವ ಅವ್ರಿಗೆ ಯಾರೂ ಕೇಳೋದು ಗುರುತತ್ವ ಅನ್ನೋದೇ ಗೊತ್ತಿದ್ರೆ ತಾನೇ ಕೇಳಕ್ಕೆ. ಯಾವುದೋ ಒಂದು ಅಮೃತ ಭಂಡಾರ ಇದೆ ಅನ್ನೋದು ಗೊತ್ತಿದ್ರೆ ತಾನೇ ಕೇಳ್ಬೋದು ನಾವು. ಅದ್ರ ವಿಚಾರವೇ ಇದೆ ಅಂತಲೇ ಗೊತ್ತಿಲ್ಲದೆ ಇದ್ದಾಗ ನಾವು ಏನು ಕೇಳೋಕ್ಕಾಗತ್ತೆ? ಅದು ಯಾರೊಬ್ಬರು ಅಂತ ಅದಿದೆ ಅಂತ ಹೇಳಬೇಕು, ಅಥವಾ ಇನ್ಯಾರೊಬ್ಬರು ಅಂತ ತಿಂದಿದ್ದೀನಿ ಅಂತ ಅನ್ಬೇಕು. ಎರಡೂ ಇಲ್ಲ ಅಂತ ಅವ್ರಿಗೆ ಗೊತ್ತಾಗೋದು ಹೇಗೆ? ಅದಕ್ಕೆ ಪಾರ್ವತಿದೇವಿ ತನಗೆ ತಾನೇ ಪ್ರಶ್ನೆ ಮಾಡಿಕೊಂಡು ಸಮಸ್ಯೆ ರೀತಿಯಲ್ಲಿ ಪ್ರಭುವನ್ನು ಕೇಳ್ತಾಳೆ. ಯಾಕೆಂದರೆ ಸುತ್ತು ಕೂತಿರ್ತಕ್ಕಂಥವ್ರಿಗೆ ಅವ್ರು ಕೇಳೋಕ್ಕೆ ಯೋಗ್ಯತೆಯೂ ಇಲ್ಲ, ಕೇಳೋಕ್ಕೆ ಗೊತ್ತಾಗೋದೂ ಇಲ್ಲ. ಒಂದು ವೇಳೆ ಕೇಳಿದ್ರು ಪ್ರಭು ಏನಂತಾನೋ, ಆದರೆ ಪಾರ್ವತಿನೇ ಕೇಳಿದ್ರೆ ಏನು ಅನ್ನಲ್ಲ, ಕೊಡ್ತಾನೆ ಅನ್ನೋ ಒಂದು ಉದ್ದೇಶದಿಂದ. ಆದರೆ ಈ ಮಹ ಈ ಮಹರ್ಷಿಗಳಿಗೋಸ್ಕರವಾಗಿ ಅಂತ ಪ್ರಶ್ನೆ ಕೇಳಿದ್ರೆ ಶಿವನ ಅಷ್ಟು ಬೇಗ ಸಮಾಧಾನ ಕೂಡ ಕೊಡ್ತಾ ಕೊಡ್ತಾನೋ ಇಲ್ವೋ ಗೊತ್ತಿಲ್ಲ. ಅವ್ರವ್ರ ಕರ್ಮಾನುಸಾರವಾಗಿ ಅವರೇ ಕೇಳ್ಕೊಳ್ಳಿ ಬಿಡು ಅಂದ್ಬಿಟ್ರೆ.
ಆಗೋಯ್ತು, ಅಲ್ಲಿಗೆ ಮುಗಿದೋಯ್ತು, ಇನ್ನು ಸಿಕ್ಕದೇ ಇಲ್ಲ ಇನ್ನು. ಅದಕ್ಕಾಗಿ ನನಗೆ ಬೇಕು ಸ್ವಾಮಿ ಪ್ರಭು, ನನಗೆ ಬೇಕು ಅಂದಾಗ ಪಾರ್ವತಿ ಮೇಲಿರ್ತಕ್ಕಂಥ ಆಸೆ, ಯಾಕೆಂದರೆ ಅರ್ಧನಾರಿ ತಾನೆ. ಆದ್ದರಿಂದ ಶಿವನು ಈ ವಿಷಯ ಚೆನ್ನಾಗಿ ಗೊತ್ತು ಶಿವನಿಗೆ. ಪಾರ್ವತಿ ಮಾತೆ ಆಟ ಆಡ್ತಿದ್ದಾಳೆ ಅಂತಲೂ ಗೊತ್ತು. ಅವಳಿಗೇನು ಬೇಕಿಲ್ಲ, ತನ್ನ ಶರೀರದಲ್ಲಿ ಸೇರಿಕೊಂಡ್ರೆ ತನ್ನ ಮನಸ್ಸಲ್ಲಿರ್ತಕ್ಕಂಥದ್ದೆಲ್ಲವೂ ಅವಳಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ, ಬೇಕಾಗಿಲ್ಲ, ಹೇಳಬೇಕಾಗೇ ಇಲ್ಲ. ಆದರೆ ಅವಳು ಕೇಳ್ತಾ ಇರ್ತಕ್ಕಂಥದ್ದು ನನ್ನ ಬಾಯಿಯಿಂದ ಈ ಮಹರ್ಷಿಗಳಿಗೋಸ್ಕರ ಕೇಳೋಕ್ಕೋಸ್ಕರವಾಗಿ ಅಂಥೇಳಿ, ಪಾರ್ವತಿ ನೀನು ನನ್ನ ಸ್ವರೂಪವೇ ಆಗಿದ್ದೀಯಾ, ನನ್ನ ಹೃದಯದಲ್ಲೇ ನೆಲೆಸಿದ್ದೀಯಾ, ನನಗೆ ತಿಳಿದಿರ್ತಕ್ಕಂಥದ್ದು ಎಲ್ಲ ಜ್ಞಾನವೂ ನಿನಗೆ ಗೊತ್ತಿದೆ, ಆದರೂ ಲೋಕಕ್ಕೆ ಉಪಕಾರ ಮಾಡ್ತಕ್ಕಂಥ ದೃಷ್ಟಿಯಿಂದ ನೀನು ಈ ಪ್ರಶ್ನೆಯನ್ನು ಕೇಳ್ತೀಯಾ ಅಂತ ಅನ್ನಿಸ್ತಾ ಇದೆ ನನಗೆ. ಪಾರ್ವತಿ ಕೇಳಿದ ಈ ಪ್ರಶ್ನೆ ನಮ್ಮಂತಹ ಸಾಧಕರಿಗೆ ಕೂಡ ನಾನಾ ರೀತಿಯಲ್ಲಿ ಉಪದೇಶವನ್ನು ಒದಗಿಸ್ತಾ ಇದೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಕೂಡ ಬರಬಹುದು ನಮಗೆ. ಹಾಗಾದರೆ ಆ ಋಷಿಗಳು ಯಾರು ಶಿವನ ಹೃದಯದಲ್ಲಿ ಇಲ್ಲ ಅಂತ ಅರ್ಥನೇ ಅಂತ ಅನ್ನೋದೊಂದು. ಏನು ಪಾರ್ವತಿ ದೇವಿ ಮಾತ್ರನೇ ಇರೋದು, ಹಾಗಾದರೆ ಆ ಋಷಿಗಳು ಯಾರು ಇಲ್ಲವಾ ಶಿವನ ಹೃದಯದಲ್ಲಿ ಅಂತ? ಅವರೆಲ್ಲರೂ ಕೂಡ ತನ್ನ ಹೃದಯದಲ್ಲೇ ಇದ್ದಾರೆ ಅಂತಕ್ಕಂಥದ್ದು ಶಿವನಿಗೆ ಚೆನ್ನಾಗಿ ಗೊತ್ತು. ಎಲ್ಲೇ ಇದ್ದರೂ ಕೂಡ ವಿಚಾರವ ಗೊತ್ತಾಗಬೇಕಲ್ಲ, ಅದು ಹೃದಯದಲ್ಲೇ ಇದ್ದೇನು ಪ್ರಯೋಜನ? ಚೆನ್ನಾಗಿ ಗೊತ್ತು ಶಿವನಿಗೆ. ಆದರೆ ಆ ವಿಷಯ ಋಷಿಗಳಿಗೆ ಗೊತ್ತಿಲ್ಲ ಪಾಪ. ಆ ತತ್ವದ ಆ ತತ್ವ ಋಷಿಗಳಿಗೆ ಗೊತ್ತಾಗುವವರೆಗೂ ಕೂಡ ಶಿವ ಉಪದೇಶ ಮಾಡಲೇಬೇ ಅದು ಮಾಡಲೇಬೇಕಾಗ್ತಾ ಇರ್ತದೆ. ನಿಜ, ಅವ್ರಿಗೆ ಗೊತ್ತಾಗಬೇಕು. ಕೆಲವು ಭಕ್ತರು ಗುರುಗಳು ನಮ್ಮ ಹೃದಯದಲ್ಲೇ ಇದ್ದಾರೆ ಅಂತಿರ್ತಾರೆ, ನಾವು ಅವನ ಹೃದಯದಲ್ಲೇ ಇದ್ದೀವಿ ಅಂತಕ್ಕಂಥ ಕೆಲವರು ಅಂತಾರೆ. ಇನ್ನು ಕೆಲವರು ನಾವು ಪೂರ್ತಿಯಾಗಿ ಆತ್ಮಾರ್ಪಣೆ ಮಾಡಿಕೊಂಡಿದ್ದೀವಿ ಅಂತ ಏನೇನೋ ದೊಡ್ಡ ದೊಡ್ಡ ಮಾತುಗಳೆಲ್ಲ ಹೇಳ್ತಿರ್ತಾರೆ. ನಿನ್ನ ಚಿಂತನೆಗಳು, ಆಲೋಚನೆಗಳು, ಬೇಡಿಕೆಗಳು ಎಲ್ಲವನ್ನೂ ಸಮಗ್ರವಾಗಿ ಸ್ವಾಮಿಗೆ ಅರ್ಪಣೆ ಮಾಡಬೇಕು. ಚಿಂತನೆಗಳು ಕೂಡ ಮಾಡಬೇಕಂತೆ. ಆಗ ಅದು ಆತ್ಮಾರ್ಪಣೆ ಅದು ಅನ್ನಿಸ್ಕೊಳ್ಳುತ್ತದೆ. ಮಾನಾಭಿಮಾನ ಮಾತ್ರ ನೀನು ಕಷ್ಟಪಡ್ತಾ ಇರೋದು ಆತ್ಮಾರ್ಪಣೆ ಮಾಡಿದೆ ಅನ್ನೋದು, ಮತ್ತೆ ಮಾಡಿದ ಸುಳ್ಳಾಗರೆ ನೀನು ಆತ್ಮಾರ್ಪಣೆ. ಆತ್ಮಾರ್ಪಣೆ ಎಲ್ಲವೂ ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಒಂದು ನಮಸ್ಕಾರ ಮಾಡಿದ್ರೆ ನಿನಗೆ ಆತ್ ಅಭಿಮಾನಗಳು ಬಹುಮಾನಗಳು ಎಲ್ಲವೂ ನಂದೇ, ನಿಂದಲ್ಲ ಅದು. ಅದೆಂಗಾಗತ್ತೆ ನಿಂದು? ನೀನು ಗುರುವು ಒಂದೇ ಅಂತಕ್ಕಂಥ ಅದ್ವೈತ ಜ್ಞಾನ ಸಿದ್ಧಿಸುವವರು ಕೂಡ ಈ ಕ್ರಮದಿಂದ ನೀವು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ.
ಹಾಗೆ ಆ ಋಷಿಗಳಿಗೂ ತಾವು ಶಿವನೇ ಅಂತಕ್ಕಂಥದ್ದು ಜ್ಞಾನ ಉಂಟಾಗಬೇಕು ಅನ್ನೋದೇ ಆ ಉದ್ದೇಶದಿಂದಲೇ ಋಷಿಗಳ ಪರವಾಗಿ ತಾಯಿಯಾದ ಪಾರ್ವತಿಯು ಶಿವನನ್ನು ಈ ರೀತಿ ಪ್ರಶ್ನೆ ಮಾಡ್ತಿದ್ದಾಳೆ. ಆ ಕಾರಣದಿಂದಲೇ ತಾನು ಮೊದಲು ಶಿವನಿಗೆ ನಮಸ್ಕಾರ ಮಾಡ್ತಾಳೆ. ಆದರೆ ಅಂದರೆ ಆ ಋಷಿಗಳಿಗಾಗಿ ತಾನು ಗುರುಸೇವೆ ರೂಪವಾದ ಗುರುರೂಪವಾಗಿ ಸತ್ ಸತ್ಕರ್ಮವನ್ನು ಆಚರಿಸಿದಳು ಅನ್ನೋದನ್ನು ಈ ಶ್ಲೋಕದಲ್ಲಿ, ಅಂದರೆ ಗುರುಸೇವೆ ಕ್ರಮವತ್ತಾಗಿ ಮಾಡಿ ಸ್ವಾಮಿಯನ್ನು ಬೇಡ್ಕೊಂಡ್ಲು ಅಂತ. ಏನು ಎಲ್ಲೋ ಬೇರೆ ಕಡೆ ಕೂತಿದ್ದಾಗ, ಸ್ವತಂತ್ರವಾಗಿ ಕೂತಿದ್ದಾಗ ಸ್ವಾಮಿ ಶಿವ ಸ್ವಲ್ಪ ಹೇಳ್ತೀಯ ಅಂದರೆ ಹೇಳ್ಬಿಟ್ಟಿರೋನಲ್ವಾ? ಇವ್ರ ಮುಂದೆ ಎದುರುಗಡೆ ಯಾಕೆ ಕೇಳಿದ್ಲು? ಅವನು ಹೇಳಲ್ವೇ? ಏಕಾಂತವಾಗಿದ್ದಾಗ ಅವನೊಳಗೆ ಸೇರ್ಕೊಂಡಿರೋಳವಳು ಪರಮಾತ್ಮೆ ಜಗನ್ಮಾತೆ, ಸ್ಫುರಣೆಗೆ ಬರಲ್ವಾ ಅವಳಿಗೆ? ಹಾಗಾದ್ರೆ ನಾಲ್ಕು ಜನದ ಮುಂದೆ ಕೇಳಬೇಕಾದ್ರೆ ಅದನ್ನು ಹೇಳಿದ್ರೆ ಆ ನಾಲ್ಕು ಜನಕ್ಕೂ ಗೊತ್ತಾಗಲಿ ಅಂತ ದಾಯಿ ತಾಯಿ ಅಲ್ವೇ ಅವಳು, ಋಷಿಗಳಿಗೆ ತಾಯಿ ತಾನೇ. ಅಂದರೆ ಇಲ್ಲಿ ಪಾರ್ವತಿಗೆ ಯಾರು ಗುರು? ಸ್ತ್ರೀಯರಿಗೆ ತಮ್ಮ ಪತಿಯೇ ಅಲ್ವೇ ಪ್ರತ್ಯಕ್ಷ ಗುರು. ಗಂಡನಿಂದಲೇ ಅವರು ಉಪದೇಶ ಪಡೀಬೇಕು. ಆದರೆ ಅವನಿಗೆ ಅಂಥ ಅರ್ಹತೆ ಇಲ್ಲದಿದ್ದರೆ ಅಥವಾ ಆ ಭಗವತ್ ಸತ್ವದ ತಿಳುವಳಿಕೆ ಇಲ್ಲದಿದ್ದರೆ ಆ ದಂಪತಿ ಒಂದೇ ಗುರುವಿನ ಹತ್ತಿರ ಹೋಗಿ ಉಪದೇಶ ಪಡಿಬೇಕು. ನಮ್ಮ ಯಜಮಾನ ನಮಗೂ ಗುರುಪದೇಶ ಪಡಿಬೇಕು. ಹೆಂಡತಿ ಆದವಳಿಗೆ, ಹೆಂಡತಿ ಆದವಳು ತನ್ನ ಗಂಡನನ್ನು ಕೇಳು. ಗಂಡನಿಗೆ ಆ ಕೆಪ್ಯಾಸಿಟಿ ಇಲ್ಲ ಅಂದರೆ, ಅಂದರೆ ಉಪದೇಶ ಮಾಡ್ತಕ್ಕಂಥದ್ದು ಆತ್ಮತತ್ವ ತಿಳ್ಕೊಳ್ಳದೆ ಅವಳು ಅವನಿಗೂ ಕೂಡ ಗೊತ್ತಿಲ್ಲದೆ ಇದ್ದಾಗ ಇಬ್ಬರು ಒಬ್ಬ ಗುರುವನ್ನು ಆಶ್ರಯಿಸಬೇಕು. ಇವಳು ಆ ಗುರುವನ್ನು ಈ ಗುರುವನ್ನು ಆಶ್ರಯಿಸಬಾರ್ದು. ಇಲ್ಲಿ ಉಪದೇಶ ಕೊಡೋದಕ್ಕೆ ಯಾರು ಅರ್ಹರು? ಯಾರು ಮೊದಲು ತಾವು ಸಿದ್ಧಿ ಪಡಿತಾ ಇದ್ದಾರೋ ಅಂಥವರ ಬೇರೆಯವರಿಗೆ ಉಪದೇಶ ಮಾಡ್ತಕ್ಕಂಥ ಅರ್ಹತೆಯನ್ನು ಪಡೀತಾರೆ. ತಾವು ಸಿದ್ಧಿಯನ್ನು ಹೊಂದಿ ಇನ್ನೊಬ್ಬರಿಗೆ ಸಿದ್ಧಿಯನ್ನು ಮಾಡಿಸ್ತಕ್ಕಂಥ ಶಕ್ತಿ ಯಾರಿಗಿದೆಯೋ ಅವರು ಅರ್ಹರು. ಕೆಲವರು ತಮ್ಮ ಗುರುವನ್ನು ಅಂಗೀಕರಿಸ್ತಕ್ಕಂಥ ರೀತಿಯೂ ವಿಚಿತ್ರವಾಗಿರುತ್ತೆ. ತಮ್ಮನ್ನು ತೀವ್ರ ಪರೀಕ್ಷೆಗೆ ಒಳಪಡಿಸಿ ಬಳಲಿಸಿ ತುಂಬ ಕಷ್ಟಪಟ್ಟು ಪ್ರಾಣಕ್ಕೆ ಹಾನಿ ಆಗುವವರಿಗೂ ಕೂಡ ಉಪವಾಸ ಕೆಡವಿ ಕೊನೆಗೆ ಯಾವುದೋ ಒಂದು ಸಣ್ಣ ಮಂತ್ರವನ್ನು ಕಿವಿಯಲ್ಲಿ ಉಸಿರಿಸಿದರೆ ಅದು ಮಹೋಪದೇಶ ಸಿಕ್ತು ಅಂತ ಎಲ್ಲೆಲ್ಲದೂ ತೃಪ್ತಿ ಪಡ್ತಾ ಇರ್ತಾರೆ. ಕೆಲವರು ದಂಡನೆ ಮಾಡ್ಕೋತಾ ಇರ್ತಾರೆ, ದೇಹ ದಂಡನೆ, ಅದರಿಂದ ಪ್ರಯೋಜನ ಇಲ್ಲ. ಮನಸ್ಸಲ್ಲಿರ್ತಕ್ಕಂಥ ಆ ಮನೋವಿಕಾರಗಳನ್ನು ದಂಡನೆ ಮಾಡಬೇಕು, ಶರೀರ ಅಲ್ಲ. ದಂಡನೆ ಮಾಡಿದ್ರೆ, ಶರೀರಕ್ಕೆ ದಂಡನೆ ಮಾಡಿದ್ರೆ ಆಸ್ಪತ್ರೆಗೆ ಸೇರಬೇಕಾಗ್ತದೆ. ಶರೀರ ದಂಡನೆ ಮಾಡಿ ಪ್ರಯೋಜನ ಆಗಲ್ಲ, ಮಾನಸಿಕವಾದಂಥ ದಂಡನೆ ಅದಕ್ಕೆ ಕೊಡಬೇಕು ಅಂತ ತಪ್ಪು ಇನ್ನೆಂದಿಗೂ ನಡೀದೇ ಇರುವ ಹಾಗೆ ನೋಡ್ಕೋಬೇಕು. ನಿಜ ಹೇಳೋದಾದರೆ ಉಪದೇಶ ಕೊಡ್ತಕ್ಕಂಥವರು ಮೊದಲು ತಾವು ಆ ಮಂತ್ರವನ್ನು ಕೋಟಿಗೊಟ್ಟಲೆ ಜಪ ಮಾಡಬೇಕು.
ಮಂತ್ರಸಿದ್ಧಿಯನ್ನು ಸಾಧಿಸಬೇಕು. ಆಮೇಲೆ ಶಕ್ತಿ ಸಮೇತವಾಗಿ ಆ ಮಂತ್ರವನ್ನು ಶಿಷ್ಯನಿಗೆ ಕಿವಿಯಲ್ಲಿ ಉಪದೇಶ ಮಾಡಬೇಕು. ಯಾರು ಒಂದು ಮಂತ್ರ ಕೇಳಿದ್ರೆ ಸುಮ್ಮನೆ ಕೊಡೋದಿಲ್ಲ, ಅದಕ್ಕೆ ಆವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತಾರೆ. ಯಾಕೆಂದರೆ ಸಾಧನೆ ಮಾಡ್ಕೊಂಡ್ಬಿಟ್ಟ ಮೇಲೆ ಕೊಡ್ತಾರೆ ಅವರು. ಆ ಮಂತ್ರವನ್ನು ಶಿಷ್ಯನಿಗೆ ಕಿವಿಯೊಳಗೆ ಶಕ್ತಿ ಸಮೇತವಾಗಿ ಉಪದೇಶ ಮಾಡ್ತಾನೆ ತಾನು ಮಾಡಿಬಿಟ್ಟು. ಆಗ ಮಾತ್ರ ಆ ಶಿಷ್ಯರು ಉದ್ಧಾರ ಆಗ್ತದೆ. ಆದ್ದರಿಂದ ಮಹಾತ್ಮರು ಯಾರು ಕೂಡ ಇದ್ದಕ್ಕಿದ್ದಂತೆ ಉಪದೇಶ ಮಾಡೋದೇ ಇಲ್ಲ. ನಾಳೆ ಮಾಡಿಬಿಡ್ತೀನಿ ಉಪದೇಶ ಅಂತ ಹೇಳೋದೇ ಇಲ್ಲ. ಅವನ ಕೆಲಸ ಆಗಿಬಿಡ್ಬಿಡಪ್ಪ ಮಾಡಿಬಿಡ್ತೀನಿ ಅಂತ ಮಾಡೋದಿಲ್ಲ ಅದು. ಇನ್ನು ಜಪದ ಲಕ್ಷಣದ ಬಗ್ಗೆ ಹೇಳುವುದಾದರೆ, ಕೆಲವರು ಗಟ್ಟಿಯಾದ ಧ್ವನಿಯಲ್ಲಿ ಜ ಮಂತ್ರ ಜಪ ಮಾಡ್ತಾರೆ, ಆದರೆ ಶಬ್ದ ಹೊರಗೆ ಬಾರದೇ ಇರತಕ್ಕಂಥ ಒಳೊಳಗೆ ಹೇಳ್ಕೊಳ್ತಾ ಇರ್ತಾರೆ, ಅಂದರೆ ತುಟಿಗಳನ್ನು ಆಡಿಸ್ತಾ ಇರ್ತಾರೆ. ಕೆಲವು ಒಳಗೆ ಹೇಳೋದೊಂದು, ತುಟಿ ಆಡಿಸೋದೊಂದು, ಗಟ್ಟಿಯಾಗಿ ಹೇಳೋದೊಂದು, ಮೂರು ರೀತಿಯದು ಜಪ. ಶಿವನು ಇದುವರೆಗೂ ಕೂಡ ನನಗೆ ಯಾರೂ ಇಂತಹ ಪ್ರಶ್ನೆ ಕೇಳೇ ಇಲ್ವಲ್ಲ ಅಂತ ಇದ್ದಾನೆ. ಇಲ್ಲಿ ಪಾರ್ವತಿ ದೇವಿ ಇಂತಹ ಉತ್ತಮ ಶ್ರೇಣಿಯ ಉಪದೇಶವನ್ನು ಕೋರ್ತಾ ಇದ್ದಾಳಲ್ಲ, ಇದೇನಿದು? ಆ ಋಷಿಗಳೇನು ಸಾಮಾನ್ಯರೆಲ್ಲ ಸುತ್ತು ಕೂತಿರ್ತಕ್ಕಂಥವರು, ಮಹಾ ತಪಸ್ವಿಗಳು, ಮೇಧಾವಿಗಳು, ವೇದಾಂತಿಗಳು, ಸೃಷ್ಟಿಗೆ ಪ್ರತಿಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವರು, ಅಂತಹ ಸಾಮರ್ಥ್ಯ ಉಳ್ತಕ್ಕಂಥವರು, ಅವರು ಸಹ ಈ ಪ್ರಶ್ನೆ ಹಾಕಲಿಲ್ವಲ್ಲ ಅಂದರೆ ನಿಜವಾಗಿ ಹಾಕಲಿಲ್ಲ ಅವರು. ಯಾಕೆಂದರೆ ಹೆದರಿಕೆ ಅವರಿಗೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀತಕ್ಕಂಥವರಿಗೆ ದುರಹಂಕಾರ ಬರುವುದು ಸಹಜ ಅಲ್ವಾ? ಇನ್ನು ಕೆಲವು ಋಷಿಗಳಿಗೆ ದುರಹಂಕಾರ ಕೆಲವರಿಗಿದೆ, ಎಲ್ಲ ತಿಳ್ಕೊಂಡಿದ್ದೀನಿ ನಾನು ಅನ್ನೋದು. ಆದ್ದರಿಂದ ಗುರುತತ್ವದ ಕಡೆಗೆ ಅವರ ದೃಷ್ಟಿ ಅಷ್ಟು ಸುಲಭವಾಗಿ ಬೀಳದೇ ಇಲ್ಲ. ಪ್ರೀತಿಯಿಂದ ಕೂಡಿರ್ತಕ್ಕಂಥ ನೆಂಟರು ಹೇಗೆ ಹೇಗೆ ಅಪರೂಪನೋ ಹಾಗೆ ಗುರುಭಕ್ತಿಯಿಂದ ಕೂಡಿದ ತಪಸ್ಸು ಸಹ ಅದು ಅಂಥ ಅಪರೂಪವಾಗಿರುವಂಥದ್ದು. ಆದ್ದರಿಂದಲೇ ಎಷ್ಟೋ ವಿಧವಾದಂಥ ಸಂಪತ್ತಿದ್ದರೂ ಗುರುಭಕ್ತಿ ಇಲ್ಲದೆ ಹೋದರೆ ಪ್ರಯೋಜನವೇ ಇಲ್ಲ ಅಂತ ಶ್ರೀ ಶಂಕರ ಭಗವತ್ಪಾದರು ಗುರು ಅಷ್ಟಕದಲ್ಲಿ ಸಾರಿ ಸಾರಿ ಹೇಳಿದ್ದಾರೆ. ಗುರುಗೀತೆಯ ಕಥೆಯಲ್ಲಿ ಕೂಡ ಅದನ್ನು ನಾವು ಹೇಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡೋಣ. ಆದ ಕಾರಣ ಈ ಮಹರ್ಷಿಗಳಿಗೆ ಗುರುತತ್ವವನ್ನು ಬೋಧಿಸಿ ಅವರನ್ನು ಉದ್ಧಾರ ಮಾಡಬೇಕು ಅಂತ ಕರುಣೆಯಿಂದ ಪಾರ್ವತಿ ತನಗೆ ಈ ಪ್ರಶ್ನೆಯನ್ನು ಹಾಕ್ತಾ ಇದ್ದಾಳೆ. ಅವಳ ಉದ್ದೇಶ ತನಗೆ ಗೊತ್ತಿದೆ ಅಂತ ಶಿವನ ತಿಳಿಸ್ ಶಿವನು ತಿಳಿಸ್ತಾ ಇದ್ದಾನೆ, ಅವಳಿಗೆ ಗೊತ್ತಿದೆ ಅಂತ. ಇನ್ನು ಪ್ರಧಾನ ವಿಷಯಕ್ಕೆ ನಾವು ಪ್ರವೇಶವನ್ನು ಮಾಡೋದಕ್ಕೆ ಮುಂಚೆ ಗುರು ಅಂದರೆ ಅವನೊಬ್ಬ ಮಾಮೂಲು ವ್ಯಕ್ತಿ ಅಲ್ಲ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ.
यो गुरुः स शिवः प्रोक्तो यः शिवः स गुरुः स्मृतः यस्तु कुर्वीत स भवेत् पातकी गुरो।
ಯಾರು ಗುರುವೋ ಅವನೇ ಶಿವನು, ಯಾರು ಶಿವನೋ ಅವನೇ ಗುರುವು. ವೇದಗಳು, ಸ್ಮೃತಿಗಳು, ಪುರಾಣಗಳು ಇದನ್ನೇ ಹೇಳಿವೆ. ಈ ಸತ್ಯವನ್ನು ಅರಿತುಕೊಳ್ಳದೆ ಇವರಿಬ್ಬರನ್ನ ಭೇದ ಬುದ್ಧಿಯಿಂದ ನೋಡಿದರೆ ಅಂಥವನು ಮಹಾಪಾಪಿ ಆಗ್ತಾ ಇದ್ದಾನೆ ಅಂತ ಶಿವನು ಹೇಳ್ತಾ ಇದ್ದಾನೆ. ಇಲ್ಲಿ ಶಿವ ಅನ್ನುವ ಶಬ್ದವು ಬ್ರಹ್ಮ, ವಿಷ್ಣು, ಮಹೇಶ್ವರ. ಶಿವ ಅಂದರೆ ಸದಾಶಿವನು, ಬ್ರಹ್ಮನು ಮತ್ತು ವಿಷ್ಣುವು. ಶಿವ ಒಂದು ಶಬ್ದದಲ್ಲಿ ಮೂರು ಮೂರು ಶಕ್ತಿಗಳು ಅಡಕವಾಗಿವೆ. ಮೂರನ್ನು ಸೂಚನೆ ಮಾಡ್ತಕ್ಕಂಥದ್ದನ್ನೇ ಉಪಲಕ್ಷಣ ಕೂಡ ಅಂತ ಇದ್ದಾರೆ. ಇದನ್ನು ಅಂದರೆ ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಶಿವ ಅನ್ನೋದನ್ನು ಭಾವಿಸಬೇಕು. ಇದನ್ನು ದತ್ತಾತ್ರೇಯ ತತ್ವ ಅಂತ ಕೂಡ ಸಮನ್ವಯ ಮಾಡಿಕೊಳ್ಬಹುದು. ಶ್ರೀರಾಮ ಶ್ರೀಕೃಷ್ಣರು ಅವತಾರ ಪುರುಷರೇ ಆದರೂ ಕೂಡ ಇಬ್ಬರೂ ಕೂಡ ಗುರುವನ್ನು ಆಶ್ರಯಿಸಿದ್ದರು. ಗುರುವಿನ ಅವಶ್ಯಕತೆಯನ್ನು ಲೋಕಕ್ಕೆ ಸಾರಿ ಸಾರಿ ಹೇಳ್ತಿದ್ದಾರೆ. ಸಂದೀಪರು ಶ್ರೀಕೃಷ್ಣ ಸುಧಾಮರ ಕಥೆಯೇ ನಮಗೆ ಒಂದು ಸಾಕ್ಷಿ. ಶ್ರೀಕೃಷ್ಣನ ಸ್ನೇಹಿತ ಸುಧಾಮ, ಸಂದೀಪ ಅವರ ಗುರು. ಯಾರು ಗುರುವೋ ಅವನೇ ಶಿವನು ಅಂತಕ್ಕಂಥ ಶಿವನ ಮಾತುಗಳು ಶ್ರೀಕೃಷ್ಣ ಸುಧಾಮರ ಮನಸ್ಸಿನಲ್ಲಿ ಬಲವಾಗಿತ್ತು. ಆದ್ದರಿಂದ ಅವರು ಶಿವನ ಸ್ವರೂಪದಲ್ಲಿ ಗುರು ಸೇವೆ ಮಾಡ್ತಾ ಇದ್ದರಂತೆ. ಗುರುಗಳ ಹತ್ತಿರ ವಿದ್ಯೆ ಕಲಿತಾ ಇದ್ದ ಕಾಲ ಅದು. ಸಣ್ಣ ಹುಡುಗರು, ಹುಡುಗತನದಿಂದ ಕೂಡ ಇಬ್ಬರು ಚೆನ್ನಾಗಿ ಆಟನೂ ಆಡ್ತಾ ಇದ್ದರಂತಾಗ. ಎಂಥ ಅದೃಷ್ಟನೋ ಸುಧಾಮನಿಗೆ. ಒಂದಿನ ಆವಾಗವಾಗ ಜಗಳವನ್ನು ಕಾಯ್ತಾ ಇದ್ದರಂತೆ, ಹೊಡೆದಾಡ್ತಾ ಇದ್ದರಂತೆ, ಬಡಿದಾಡ್ತಾ ಇದ್ದರಂತೆ. ಹೀಗೆ ಎಷ್ಟೋ ಜಗಳ ಬಂದರೂ ಕೂಡ ಇಬ್ಬರೂ ಕೂಡ ದೂರ ಆಗ್ತಾ ಇರಲಿಲ್ವಂತೆ. ಮತ್ತೆ ಅನ್ಯೋನ್ಯವಾದಂತಹ ಸ್ನೇಹವನ್ನು ಬೆಳೆಸ್ಕೊಂಡು ಒಬ್ರಿಗೊಬ್ಬರು ಹತ್ತಿರ ಇರ್ತಾ ಇದ್ದರಂತೆ. ಅವರ ಈ ಸ್ನೇಹ ಭಾವವನ್ನು ನೋಡಿ ಎಲ್ಲರೂ ಕೂಡ ಸಂತೋಷ ಪಡ್ತಿದ್ದರಂತೆ ಸುಧಾಮರು ಕೃಷ್ಣರು. ಎಷ್ಟೇ ಜಗಳಕ್ಕಾದರೂ ಗುರುಗಳ ಕೆಲಸವನ್ನು ಮಾತ್ರ ಇಬ್ಬರು ಕೂಡ ಭಕ್ತಿ ವಿಶ್ವಾಸ ಶ್ರದ್ಧೆಗಳಿಂದ ಮಾಡ್ತಾ ಇದ್ದರಂತೆ. ಎಷ್ಟೇ ಭೇದಾಭಿಪ್ರಾಯಗಳು ಬಂದರೂ ಗುರುಗಳ ಕೆಲಸ ಮಾತ್ರ ನಗನಗುತ್ತಾ ಮಾಡಬೇಕಂತೆ. ಒಂದು ದಿನ ಸಂದೀಪರ ಪತ್ನಿ ಅವರಿಬ್ಬರನ್ನು ಕರೆದು, ಮಕ್ಕಳೇ, ಮನೆಯಲ್ಲಿ ಸಮಿತ್ತೆಲ್ಲ ಮುಗ್ದೋಗ್ಬಿಟ್ಟಿದೆ, ನೀವೊಬ್ಬರು ಕೂಡ ಹೋಗ್ಬಿಟ್ಟು ತನ್ನಿ ಅಂತ ಹೇಳ್ತಾಳಂತೆ. ಅವಳು ಹೇಳ್ದ ಕಾಡು ಸಾಮಾನ್ಯ ಕಾಡಾಗಿರಲಿಲ್ಲ, ಅದು ದಟ್ಟವಾದ ಕಾಡು, ಗುಂಡಾರಣ್ಯವಾಗಿತ್ತಂತೆ. ಆ ಕಾಡಿನಲ್ಲಿ ಹಗಲು ಹೊತ್ತಿನಲ್ಲೂ ಕೂಡ ಸೂರ್ಯನ ಕಿರಣಗಳ ಕೆಳಗೆ ಬೀಳ್ತಾ ಇರಲಿಲ್ವಂತೆ. ಅಂಥ ಫಾರೆಸ್ಟ್ ದೊಡ್ಡದು ಅದು. ಒಂದು ಕಡೆ ವಿಷವೃಕ್ಷಗಳು, ಇನ್ನೊಂದು ಕಡೆ ಕಾಡು ಪ್ರಾಣಿಗಳ ಸಂಚಾರ ಕೂಡ ಇತ್ತಂತೆ. ಆದರೂ ಆ ಎಳೆ ಮಕ್ಕಳು ಆ ಭಯ ಆತಂಕಗಳು ಆ ಮಕ್ಕಳಿಗೆ ಹೊಳಿಲೇ ಇಲ್ಲವಂತೆ. ಎಷ್ಟೇ ಪರಮಾತ್ಮನಾಗಿರ್ಬೋದು ಕೃಷ್ಣ, ಆದರೆ ಎಳೆ ಮಗು ಅವನು, ಸಣ್ಣ ಮಗು, ಸಣ್ಣ ಹುಡುಗ, ನಡೆಯಕ್ಕೂ ಸರಿಯಾಗಿ ಆಗ್ತಿರ್ಲಿಲ್ವಂತೆ. ಕೃಷ್ಣರಿಗೆ ಸುಧಾಮರಿಗೆ ಇಬ್ಬರು ಹೊರಟರು. ಆ ಸಮಿತ್ತನ್ನು ತರಕ್ಕೆ ಅವರು ನಿತ್ಯ ಹೋ ಅಗ್ನಿಹೋತ್ರರು ತಾನೆ ಹೊರಟ್ರಂತೆ ಸಂತೋಷದಿಂದ. ಭಯಂಕರವಾದ ಅರಣ್ಯ, ಅವರಿಬ್ಬರು ಮೆಲ್ಲಗೆ ಕಾಡೊಳಗೆ ಹೋಗ್ಬಿಟ್ಟು ಸಮಿತ್ಗಳನ್ನು ಆರಿಸೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಬಿರುಗಾಳಿ ಕೂಡ ಬೀಳಿಸುತ್ತೆ. ಪ್ರಾರಂಭ ಆಯಿತು, ಕತ್ತಲೆ ಕವಿದೋಯ್ತು. ಮೋಡಗಳಿಂದ ಕಾಡಿನೊಳಗಿರ್ತಕ್ಕಂಥದ್ದೆಲ್ಲವೂ ಕತ್ತಲೆ ಬೀಳ್ತಾ ಇತ್ತು. ಬಿಸಿಲು ಕೂಡ ಮಾಯ ಆಗಿಬಿಡ್ತು. ಸ್ವಲ್ಪ ಹೊತ್ತಿನಲ್ಲಿ ಜೋರಾದ ಮಳೆ ಕೂಡ ಶುರು ಆಗ್ಬಿಡ್ತು. ಎಲ್ಲಿದ್ದೀವಿ ಅಂತಲೇ ಗೊತ್ತಾಗ್ತಿಲ್ಲ. ಆಗ ಶ್ರೀಕೃಷ್ಣ ಸುಧಾಮರಿಗೆ ತುಂಬ ಭಯ ಕೂಡ ಉಂಟಾಯ್ತಂತೆ. ಕೃಷ್ಣನಿಗೆ ಭಯ ಉಂಟಾಯ್ತಂತೆ. ಯಾಕಂದ್ರೆ ಶರೀರದಲ್ಲಿದ್ದಾನಲ್ಲ ಕೃಷ್ಣ, ಶರೀರಕ್ಕೆ ಮರ್ಯಾದೆ ಕೊಡಬೇಕಲ್ಲ, ಶರೀರದ ರೀತಿಯಲ್ಲೇ ಹೋಗಬೇಕಂತೆ. ಇಬ್ಬರು ಒಬ್ಬರ ಕೈಯನ್ನೊಬ್ಬರು ಹಿಡ್ಕೊಂಡ್ರಂತೆ ಗಟ್ಟಿಯಾಗಿ. ಆ ಮಳೆಯಲ್ಲಿ ನಿಧಾನವಾಗಿ ಹೊರಗೆ ಬರೋದಕ್ಕೆ ಹೊರಟ್ರಂತೆ. ನಿಧಾನವಾಗಿ ದಾರಿ ಒಳಗೆ ಎಲ್ಲೆಲ್ಲೂ ಮಳೆ ನೀರು, ಕೊಚ್ಚೆ, ಎಲ್ಲಿ ಹಳ್ಳ ಇದೆಯೋ ಗೊತ್ತಿಲ್ಲ, ಹೊರಗೆ ಬರ್ತಕ್ಕಂಥ ದಾರಿ ಕೂಡ ಗೊತ್ತಾಗ್ತಿಲ್ಲ. ಹಾಗೆ ಹುಡುಕಾಡ್ತಾ ಹುಡುಕಾಡ್ತಾ ಚಳಿಯೊಳಗೆ ನಡ್ಕೊಂಡು ಆ ರಾತ್ರಿಯಲ್ಲಿ ಆ ಕಾಡಿನಲ್ಲೇ ಇದ್ದು ಬಿಟ್ರಂತೆ. ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಹಿಡ್ಕೊಂಡು ಅಲ್ಲೇ ಒಂದು ಕಡೆ ಒಂದು ಮರದ ಪಟೈನಲ್ಲಿ ಸೇರ್ಕೊಂಡ್ಬಿಟ್ಟು ಇಬ್ಬರು ಒಬ್ರಿಗೊಬ್ರು ಬಿಡಲೇ ಇಲ್ವಂತೆ. ಹಾಗೆ ನಿದ್ರೆನೂ ಮಾಡಿಬಿಟ್ರಂತೆ. ಸುಧಾಮ ಅದೃಷ್ಟವಂತ ಅಲ್ವಾ? ಅದಕ್ಕೆ ಆ ರಾತ್ರಿ ಆ ಮಕ್ಕಳ ಪಾಲಿಗೆ ಪ್ರಳಯ ಕಾಲದ ರಾತ್ರಿ ಹಾಗೆ ಆಯ್ತಿತ್ತಂತೆ. ಪಾಪ ಎಳೆ ಮಕ್ಕಳಲ್ವಾ, ತುಂಬ ಹೆದರುಬಿಟ್ಟಿದ್ದಂತೆ. ಯಾವಾಗ ರಾತ್ರಿ ಕಳೆದು ಬೆಳಕಾಗ್ತದೋ ಅಂತ ಕಾಯ್ತಾ ಕಾಯ್ತಾ ಇದ್ರು ಮಧ್ಯ ಮಧ್ಯದಲ್ಲಿ. ಅಷ್ಟರಲ್ಲಿ ಬೆಳಕು ಹರಿತು ಅಂತ ಇಟ್ಕೊಳ್ಳಿ. ಸಂದೀಪರ ಮಕ್ಕಳು ರಾತ್ರಿ ಮನೆಗೆ ಬಂದಿರತಕ್ಕಂಥದ್ದು ನೋಡಿದ್ರು, ಗುರುಗಳು ಬರಲೇ ಇಲ್ಲ, ಸೊ ಆ ಮಕ್ಕಳು ಬರಲೇ ಇಲ್ಲ ಅಂತ ಗುರುಗಳಿಗೆ ಗೊತ್ತಾಯಿತು, ಗಾಬರಿ ಆದರು. ಆಗ ಶ್ರೀಕೃಷ್ಣ ಸುಧಾಮ ಅಂತ ಕರಿತಾ ಕರಿತಾ ಕಾಡಿನೊಳಗೆ ಹುಡ್ಕೊಂಡು ಹೊರಟ್ರಂತೆ. ಅಷ್ಟರಲ್ಲಿ ಮಕ್ಕಳ ಎದುರಿಗೆ ಸಿಗ್ತಾರೆ. ಪಾಪ ಹೆದರಿಕೆಯಿಂದ ನಡಗು ಹೋಗ್ತಾ ಇದ್ದಾರಂತೆ, ನಡಗುತ್ತಿದ್ದಾರಂತೆ, ಚಳಿಗೆ ಬೇರೆ. ಆ ಮಕ್ಕಳನ್ನು ನೋಡಿ ಸಂದೀಪರಿಗೆ ಕರುಣೆ ಹೊಕ್ಕು ಬಂತೆ. ಆ ಇಬ್ಬರು ಮಕ್ಕಳನ್ನು ತನ್ನ ಎರಡು ಕೈಗಳಿಂದ ಚಾಚಿ ತನ್ನ ಹೊದಿಕೆಯನ್ನು ಮಕ್ಕಳಿಗೆ ಹೊದ್ದಿಸಿ ಎರಡು ಮಕ್ಕಳನ್ನು ಹೊಟ್ಟೆಗೆ ತಬ್ಬಿಸ್ಕೊಂಡ್ಬಿಟ್ರಂತೆ. ಆಹಾ, ಅವ್ರಿಗೇನು ಅದೃಷ್ಟನೋ ಸಂದೀಪರಿಗೆ. ಶಲ್ಯದಿಂದ ಮಕ್ಕಳ ಮೈನೆಲ್ಲ ಒರೆಸಿ ತಬ್ಬಿಕೊಂಡ್ರಂತೆ. ಆ ಮಕ್ಕಳ ಧೈರ್ಯವನ್ನು ಮೆಚ್ಕೊಳ್ತಾರೆ. ಮಕ್ಕಳೇ, ಈ ಶರೀರ ಎಲ್ಲ ಪ್ರಾಣಿಗಳಿಗೂ ತುಂಬ ಪ್ರಿಯವಾದ ವಸ್ತು ಗೊತ್ತಾ ನಿಮಗೆ?
ಈ ಮನುಷ್ಯನ ಶರೀರ ಅನ್ನೋದು ಕ್ರೂರ ಪ್ರಾಣಿಗಳಿಗೆ ಬಹಳ ಒಳ್ಳೆಯ ಆಹಾರ, ಬೆಳಗಿನ ಹೊತ್ತು ಫಲಹಾರ ಇದ್ದಂಗೆ ಇವಕ್ಕೆ ಬಹಳ ಆನಂದವಾಗಿ ತಿಂತವೆ. ನೀವು ನನ್ನ ಮೇಲಿನ ಪ್ರೀತಿಯಿಂದ ಈ ಶರೀರವನ್ನು ಲೆಕ್ಕ ಮಾಡದೆ ನನ್ನ ಕೆಲಸವನ್ನು ನೆರವೇರಿಸೋದಕ್ಕೆ ನೀವೆಲ್ಲ ಕಷ್ಟಪಟ್ಟಿದ್ದೀರಿ ಅಂತ ಹೇಳ್ತಾ, ಏತದೇವ
ಏತದೇವ ಸಚ್ಶಿಷ್ಯಃ ಕರ್ತವ್ಯಂ ಗುರುನಿಷ್ಕೃತಂ ಯದ್ವೈ ವಿಶುದ್ಧ ಭಾವೇನ ಸರ್ವಾರ್ಥಾತ್ಮಾರ್ಪಣಂ ಗುರೌ.
ಹ್ಮ್ ಗುರು, ನಿಮ್ಮಂಥ ಉತ್ತಮವಾದಂಥ ಶಿಷ್ಯರು ಗುರುವಿಗೋಸ್ಕರವಾಗಿ ಈ ರೀತಿ ಕಷ್ಟಪಟ್ಟು ಸರ್ವಾರ್ಥ ಸಾಧಕವಾದ ಈ ಶರೀರವನ್ನೇ ಸಮರ್ಪಣೆ ಮಾಡ್ತಾ ಇದ್ದೀರಿ. ನಿಮ್ಮ ಈ ಗುರುಭಕ್ತಿಯಿಂದ ನಾನು ಪ್ರಸನ್ನಾಗಿದ್ದೀನಿ. ನಿಮ್ಮ ಕೋರಿಕೆಗಳೆಲ್ಲವೂ ನೆರವೇರ್ತಿವೆ. ನೀವು ಕಲಿತಿರ್ತಕ್ಕಂತಹ ವೇದಶಾಸ್ತ್ರಗಳೆಲ್ಲವೂ ನಿಮಗೆ ಇಹಲೋಕದಲ್ಲೂ ಕೂಡ ಪರಲೋಕದಲ್ಲೂ ಕೂಡ ಶುಭವನ್ನು ಉಂಟು ಮಾಡ್ತಾ ಇವೆ ಅಂತ ಆಶೀರ್ವಾದವನ್ನು ಮಾಡ್ತಾರಂತೆ. ಇಬ್ಬರ ಕೈಗಳನ್ನು ಹಿಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ. ಈ ರೀತಿ ಮಕ್ಕಳಾದ ಶ್ರೀಕೃಷ್ಣ ಸುಧಾಮರು ತಮ್ಮ ಶರೀರವನ್ನು ಲಕ್ಷ್ಯ ಮಾಡದೆ ಗುರುಸೇವೆ ಮಾಡ್ತಾರೆ, ಅಪಾರವಾದ ಅನುಗ್ರಹವನ್ನು ಗಳಿಸ್ತಾರೆ. ವಿದ್ಯೆ ಎಲ್ಲ ಮುಗಿದ ಮೇಲೆ ಸಂದೀಪರು ಗುರುದಕ್ಷಿಣೆಯಾಗಿ ತಮ್ಮ ಪುತ್ರನನ್ನು ಕೇಳಿದಾಗ ಶ್ರೀಕೃಷ್ಣನು ಬಲರಾಮನ ಜೊತೆ ಯಮನ ಹತ್ರ ಹೋಗಿ ಆ ಗುರುಪುತ್ರನನ್ನು ತಂದುಕೊಟ್ಟ. ಅದೊಂದು ದೊಡ್ಡ ಕಥೆ, ನಿಮಗೆ ಗೊತ್ತಿದೆ ಅಲ್ಲ. ಇಂತಹ ಅಸಾಧ್ಯವಾದ ಕೆಲಸವನ್ನು ಮಾಡಿ ಗುರುಗಳ ಸಂತೋಷಕ್ಕೆ ಪಾತ್ರರಾಗ್ತಾರೆ. ಸಂಪೂರ್ಣವಾದ ಗುರು ಅನುಗ್ರಹವನ್ನು ಹೊಂದಿರತಕ್ಕ ಹೊಂದಿರತಕ್ಕಂಥವನು ಮಾತ್ರ ಪ್ರಶಾಂತತೆಯನ್ನು ಪಡೀತಾನೆ. ಅಂದರೆ ಶ್ರೀಕೃಷ್ಣನೇ ಗುರು ಸೇವೆಯನ್ನು ಮಾಡ್ದ ಅನ್ನೋದಕ್ಕೆ ಈ ಕತೆ ಉದಾಹರಣೆ. ಆದ್ದರಿಂದ ಪ್ರತಿಯೊಬ್ಬರೂ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಗುರು ಇಲ್ಲದ ಜೀವನ ಜೀವನವೇ ಅಲ್ಲ, ಅದು ಪೂರ್ಣವಾದ ಜೀವನ ಆಗೋದಿಲ್ಲ, ಜನ್ಮವಾಗುವುದಿಲ್ಲ. ಸತ್ಪುರುಷರು ಸದ್ಗುರುಗಳನ್ನು ನಂಬಿ ನಂಬಿಬಿಟ್ಟು ಸನ್ಮಾರ್ಗದಲ್ಲಿ ನಡೆದಾಗ ಮಾತ್ರವೇ ಸದ್ಗತಿ ಉಂಟಾಗ್ತದೆ. ನಾವು ಇಲ್ಲಿವರೆಗೆ ಗುರುವು ತ್ರಿಗುಣಾತ್ಮಕವಾದ ತ್ರಿಮೂರ್ತಿಗಳ ಸ್ವರೂಪ ಅನ್ನೋದನ್ನು ನಾವೆಲ್ಲ ಹೇಳ್ಕೊಂಡಿದ್ದೀವಿ. ಅವನು ಗುಣಗಳಿಗೆ ಅತೀತನಾದ ಪರಬ್ರಹ್ಮ ಸ್ವರೂಪ ಅಂತಕ್ಕಂಥದ್ದು ಮುಂದಿನ ಶ್ಲೋಕಗಳು ಸ್ಪಷ್ಟಪಡಿಸ್ತಾ ಇವೆ.
ದುರ್ಲಭಂ ತ್ರಿಷು ಲೋಕೇಶು ತಚ್ಛೃಣು ಪ್ರವದಾಮ್ಯಹಂ ಗುರುಂ ಬ್ರಹ್ಮ ವಿನಾ ನಾನ್ಯತ್ ಸತ್ಯಂ ಸತ್ಯಂ ವರಾನನೆ.
ತಚ್ಛೃಣು ಪ್ರವದಾಮ್ಯಹಂ ನಾನ್ಯತ್ ಸತ್ಯಂ ಸತ್ಯಂ Parvati, ಮೂರು ಲೋಕಗಳಲ್ಲೂ ಸಿಗದ ರಹಸ್ಯವನ್ನು ನಾನು ಹೇಳ್ತಾ ಇದ್ದೀನಿ, ಕೇಳಮ್ಮ. ಗುರುವೇ ಪರಬ್ರಹ್ಮ, ಅದಕ್ಕಿಂತ ಬೇರೆ ಏನೂ ಇಲ್ಲವೇ ಇಲ್ಲ. ಇದು ಪೂರ್ಣವಾದಂಥ ಸತ್ಯ. ಇಲ್ಲಿ ಮೂರು ಲೋಕಗಳು ಅಂದರೆ ಬ್ರಹ್ಮಲೋಕ, ವೈಕುಂಠ, ಕೈಲಾಸ. ಗುರುತತ್ವದ ಮೇಲೆ ದೃಷ್ಟಿ ಇಲ್ಲದೆ ಇದ್ದರೆ ಉಳಿದ ಎಲ್ಲ ಅನುಷ್ಠಾನಗಳು ನಿರರ್ಥಕ ಅನ್ನೋದನ್ನು ಮುಂದಿನ ಶ್ಲೋಕಗಳೇ ನಮಗೆ ಸಾಕ್ಷಿಯಾಗಿ ಹೇಳ್ತಾ ಇವೆ.
ವೇದಶಾಸ್ತ್ರ ಪುರಾಣಾನಿ ಚೇತಿಹಾಸಾದಿಕಾನಿ ಚ ಮಂತ್ರತಂತ್ರಾದಿ ವಿದ್ಯಾಶ್ಚ ಸ್ಮೃತಿರುಚ್ಚಾಟನಾದಿಕಂ ಶೈವಶಾಕ್ತಾಗಮಾದೀನಿ ಯೇ ಚ ಭಗವೋ ಮತಾ ಭ್ರಾಮಕಾ ಸರ್ವ ಏವೈತೆ ಜೀವಿನಾಮಲ್ಪಚೇತಸಾ.
ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಇತಿಹಾಸಗಳು, ಮಂತ್ರವಿದ್ಯೆಗಳು, ಸ್ಮೃತಿಗಳು, ಅಭಿಚಾರ ವಿದ್ಯೆಗಳು, ಶೈವಾಗಮಗಳು, ಶಾಕ್ತಾಗಮಗಳು ಮುಂತಾದ ನಾನಾ ವಿಧವಾದ ಎಲ್ಲ ವಿದ್ಯೆಗಳು ಅಲ್ಪಮತಿಗಳಾದ ಜನರನ್ನು ಭ್ರಮೆಯಲ್ಲಿ ಬೀಳಿಸುವಂತವೇ ಆಗಿವೆ. ಅಂದರೆ ಅವರು ಅವುಗಳ ತತ್ವವನ್ನು ಗ್ರಹಿಸಲಾರದೆ, ಗೊತ್ತಾಗದೆ ಕಷ್ಟಪಡ್ತಿದ್ದಾರೆ ಅಂತ ಅರ್ಥ. ಅಲ್ಲಿ
ಯಜ್ಞೋ ವ್ರತಂ ತಪೋ ದಾನಂ ಜಪಸ್ತೀರ್ಥಂ ತಥೈವ ಚ ಸರ್ವೇಷಾಮೇವ ಜಂತೂನಾಂ ಸರ್ವೇ ಮಾರ್ಗ ಪ್ರತಾರಕ.
ಗುರುತತ್ವದ ಮೇಲೆ ದೃಷ್ಟಿ ಇಲ್ಲದೆ ಹೋದರೆ ಯಜ್ಞಗಳು, ವ್ರತಗಳು, ತಪಸ್ಸುಗಳು, ಜಪಗಳು, ತೀರ್ಥಯಾತ್ರೆಗಳು ಮುಂತಾದ ಎಲ್ಲ ಸಾಧನ ಮಾರ್ಗಗಳಿಗೂ ಬರಿಯ ಮೋಸಗಾರ ಆ ಮೋಸ ಆ ಮೋಸ ರೀತಿಯಲ್ಲೇ ಇವೆ ಆಗ್ತಾ ಇವೆ ಅಂತ ಅರ್ಥ. ಅಂದರೆ ಗುರುಭಕ್ತಿ ಇಲ್ಲದೆ ಮಾಡ್ತಕ್ಕಂಥ ಸಾಧನಾ ಮಾರ್ಗಗಳಿಂದ ದುಷ್ಫಲಗಳೇ ಉಂಟಾಗ್ತಿವೆ ಅನ್ನೋದನ್ನು ಈ ಒಂದು ಶ್ಲೋಕದ ಅರ್ಥ.
ಜಪಸ್ತಪೋ ವ್ರತಂ ತೀರ್ಥಂ ಯಜ್ಞೋದಾನಂ ತಥೈವ ಚ ಗುರುತತ್ವಮವ್ಯವಿಜ್ಞಾಯ ಸರ್ವಂ ವ್ಯರ್ಥಂ ಭವೇತ್ ಪ್ರಿಯೇ.
श्रूयतां श्रूयतां श्रीगुरुगीता श्रूयतां श्रूयतां सद्गुरुगीता।